ಓಂ ಗನ್ ಗಣಪತಿ ನಮಃ. Popular Kannada TV ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ್ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ನನ್ನ ಪ್ರೀತಿಯ ಎಲ್ಲಾ ವೀಕ್ಷಕರಿಗೂ ಸಹ ಈ ಒಂದು ಯುಗಾದಿಯ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಹಾಗೆ ಬರುತ್ತಿರುವ ಈ ಒಂದು ಆ ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷಕ್ಕೆ, ನೂತನ ವರ್ಷಕ್ಕೆ ತಮಗೆಲ್ಲರಿಗೂ ಸಹ ನಮ್ಮ ಒಂದು Popular Kannada TV channel ವತಿಯಿಂದ ಹಾರ್ದಿಕ ಶುಭಾಶಯ ಕೋರುತ್ತೇನೆ. ಹಾಗೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷ ಹೇಗಿದೆ, ನಮ್ಮ ಒಂದು ಯುಗಾದಿ ಹಬ್ಬ ಹೇಗಿದೆ ಎಂಬುದನ್ನು ನಾವು ಆಗ ಅಂದ್ರೆ ಯುಗಾದಿ ಹಬ್ಬದ ಒಂದು ವಾರ್ಷಿಕ ಭವಿಷ್ಯ ಹೇಗಿದೆ ಎಂಬುದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹಾಗಾಗಿ ನಮ್ಮ ಒಂದು ಹಿಂದೂ ಸನಾತನ ಧರ್ಮದ ಪ್ರಕಾರ ನಾವು ಈ ಒಂದು ಯುಗಾದಿ ಹಬ್ಬವನ್ನ ನಾವು ಹೊಸ ವರ್ಷ ಅಂತ ಹೇಳಿ ನಾವು ಆಚರಣೆ ಮಾಡ್ತೇವೆ. ಯಾಕಂದ್ರೆ ಜನವರಿ ಮಾಸ ಏನಿದೆ ಅದು ಜನವರಿ ಫಸ್ಟ್ ಏನಿದೆ ಎಲ್ಲರೂ ಕೂಡ happy new year happy new year ಅಂತ ಕೂಡ ಎಲ್ಲ ವಿಶಸ್ ಮಾಡ್ತಾರೆ. ಬಟ್ ಅದು ಕ್ಯಾಲೆಂಡರ್ ವರ್ಷ ಆಗ್ತದೆ. ಆದ್ರೂ ಸಹ ಜನ ಬಳಕೆ ಅದು ಬರ್ತಾ ಇದೆ. ಹಾಗಾಗಿ ಅದನ್ನು ಕೂಡ ಕೆಲವರು ಆಚರಣೆ ಮಾಡ್ತಾರೆ. ಆದ್ರೆ ನಮ್ಮ ಸಾಂಪ್ರದಾಯಿಕ ಪ್ರಕಾರ ನಾವು ಈ ಒಂದು ಯುಗಾದಿ ಹಬ್ಬವನ್ನ ನಾವು ಹೊಸ ವರ್ಷ ಅಂತ ಹೇಳಿ ನಾವು ಆಚರಣೆ ಮಾಡ್ತೇವೆ. ಆ ಆ ಒಂದು ದಿನದಂದೇ ನಾವು ಎಲ್ಲರಿಗೂ ಸಹ ಒಬ್ಬರಿಗೊಬ್ಬರು ನಾವು ಸ್ನೇಹ ಮಿಲನ ಕೂಡ ನಾವು ವಿಶಸ್ಸನ್ನ ಕೂಡ ನಾವು ಹೇಳ್ತಿರ್ತೇವೆ ಅಂತ ಹೇಳ್ಬೋದು. ಇನ್ನು ಎರಡ್ ಸಾವಿರದ ಇಪ್ಪತ್ತೈದು ವಿಶ್ವವಸು ಸಂವತ್ಸರ, ಹೊಸ ಸಂವತ್ಸರ ಬಂದ್ಬಿಟ್ಟಿದೆ. ಹೇಗೋ ಏನೋ ನಮ್ದು ಹೇಗಿದೆಯೋ ಏನೋ ಅನ್ನುವಂತ ಒಂದು ಕಾತುರ ಕಡೆ ಇರ್ತದಲ್ವಾ ನಿಮಗೆಲ್ಲ. ಖಂಡಿತ ವೀಕ್ಷಕರು ತಿಳಿಸ್ತಾನೆ. ಈ ಒಂದು ಯುಗಾದಿ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೈದು ಈ ಯುಗಾದಿ ಹೊಸ ವರ್ಷ ಪ್ರತಿಯೊಬ್ಬರಿಗೂ ಸಹ ಹೊಸ ಭರವಸೆಗಳು, ಹೊಸ ಕನಸುಗಳು, ಹೊಸ ಗುರಿಗಳು ಮತ್ತು ಸವಾಲುಗಳನ್ನು ಎದುರಿಸುವಂತಹ ವರ್ಷವಾಗಿರಬಹುದು ಯುಗಾದಿ. ಹಾಗೆ ಈ ಒಂದು ಯುಗಾದಿ ಹಬ್ಬ ಪ್ರತಿಯೊಬ್ಬರ ಜೀವನದಲ್ಲಿ ಸಾಕಷ್ಟು ಭರವಸೆಯನ್ನು ಕೊಡುವ ಭರವಸೆಯನ್ನು ಕೂಡ ತಂದುಕೊಡುವಂತಹ ವರ್ಷವಾಗಿರಬಹುದು ಅಂತ ನಾನು ತಿಳಿ ತಿಳಿಸ್ಕೊಳ್ತೇನೆ. ಇನ್ನು ಕಳೆದ ವರ್ಷ ಅಪೂರ್ಣವಾಗಿ ಉಳಿದಿರುವಂತಹ ನಮ್ಮ ಕೆಲಸ ಮುಂಬರುವಂತಹ ಯುಗಾದಿಯ ಹೊಸ ವರ್ಷದಲ್ಲಾದ್ರೂ ಅದು ಪೂರ್ಣಗೊಳ್ಬೋದು ಅನ್ನುವಂತಹ ಒಂದು ವಿಷಯ ಎಲ್ಲರೂ ಕೂಡ ಆಸೆ ಪಡ್ತಾ ಇರ್ತಾರೆ ಖಂಡಿತ. ಹಾಗೆ ಯುಗಾದಿ ಹೊಸ ವರ್ಷವು ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಸಾಧನೆಗಳನ್ನು ಕೂಡ ತರ್ತದೆ. ಹಾಗೆ ಹಣಕ್ಕೆ ಸಂಬಂಧಿಸಿದ ಎಲ್ಲಾ ರೀತಿಯ ಅಡೆತಡೆಗಳು ಕೂಡ ಕಣ್ಮರೆಯಾಗುತ್ತದೆ. ಹಾಗೆ ಪ್ರೀತಿ ಪಾತ್ರರಿಂದ ಪ್ರೀತಿಯನ್ನು ಪಡೆಯಬೇಕೆಂಬ ಹಂಬಲ ಕೂಡ ಇರ್ತದೆ. ಇನ್ನು ಉದ್ಯೋಗ, ವ್ಯಾಪಾರ, ಸಂಪತ್ತು, ಐಷಾರಾಮಿ, ವಿದ್ಯೆ, ಪ್ರೀತಿ, ಆರೋಗ್ಯ ಹೇಗಿದೆ, ಹೇಗಿರಬಹುದು ಎನ್ನುವಂತಹ ಕುತೂಹಲ ಕೂಡ ನಮ್ಮೆಲ್ಲರ ಮನದಲ್ಲಿ ಸದಾ ಇದ್ದೇ ಇದೆ ಅಲ್ವಾ? ಖಂಡಿತ. ಹಾಗಾಗಿ ವೀಕ್ಷಕರೇ, ಈ ಒಂದು ಆ ವಾ ಯುಗಾದಿ ಹಬ್ಬದ ವಾರ್ಷಿಕ ಭವಿಷ್ಯ ಹೇಗಿದೆ ಎಂಬುದನ್ನು ನಾವು ನೋಡೋಣ.
ಇನ್ನು ಈ ಒಂದು ಯುಗಾದಿ ಹಬ್ಬವನ್ನ ನಮ್ಮ ಒಂದು ಭಾರತ ದೇಶದಾದ್ಯಂತ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಪ್ರಾಂತ್ಯದಲ್ಲೂ ಕೂಡ ಆಚರಣೆ ಮಾಡ್ತಾರೆ. ಸಂಭ್ರಮ ಸಡಗರ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ, ಮನೆಯ ಒಂದು ಸಿಂಹ ಬಾಗಿಲಿಗೆ ಮಾವಿನ ಎಲೆಯ ತೋರಣಗಳಿಂದ ಕಟ್ಟಿ ಹೂವಿನಿಂದ ಅಲಂಕಾರ ಮಾಡಿರ್ತಾರೆ. ಹಾಗೆ ಮನೆಯ ಮುಂಭಾಗದಲ್ಲಿ ಅಂಗಳದಲ್ಲಿ ತಮ್ಮ ಒಂದು ಅಂಗಳದಲ್ಲಿ ರಂಗೋಲಿಗಳನ್ನ ಕಲರ್ಫುಲ್ ಆಗಿ ಹಾಕಿರ್ತಾರೆ. ನೋಡ್ಲಿಕ್ಕೆ ಕಣ್ ಸಾಲದು, ಅಷ್ಟು ಚೆನ್ನಾಗಿ ಹಾಕಿರ್ತಾರೆ ವೀಕ್ಷಕರೇ. ಅಷ್ಟು ಚೆನ್ನಾಗಿ ನಾವು ಹಬ್ಬವನ್ನ ಆಚರಣೆ ಮಾಡ್ತೇವೆ ನಮ್ಮ ಒಂದು ಸನಾತನ ಧರ್ಮದ ಪ್ರಕಾರ ನಮ್ಮ ಒಂದು ಯುಗಾದಿ ಹಬ್ಬವನ್ನ ಅಂತ ನಾವು ಅಷ್ಟು ಪ್ರಾಂಪ್ಟ್ ಆಗಿ ನಾವು ಹೇಳ್ಬೋದಾಗಿದೆ ಅಂತ ಹೇಳ್ಬೋದು. ಇನ್ನು ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರು ಅವನು ಎಂತ ಬಡವ ಇದ್ರು ಕೂಡ ಆ ಒಂದು ದಿನದಲ್ಲಿ ತಮ್ಮ ಒಂದು ಮನೆಯಲ್ಲಿರುವಂತಹ ಮಕ್ಕಳಿಗೆ, ತಮ್ಮ ಮನೆಯ ಸದಸ್ಯರು ಎಲ್ಲರಿಗೂ ಸಹ ಹೊಸ ಬಟ್ಟೆಗಳನ್ನ ತಂದು ಉಡಿಸ್ತಾನೆ. ತನ್ನದೇ ಆದಂತಹ ಒಂದು ಖರ್ಚಿನಲ್ಲಿ ಏನ್ ಅವನಲ್ಲಿ ಏನಿದೆಯೋ ಆ ಒಂದು ಮಟ್ಟದಲ್ಲಿ ಅಷ್ಟು ಸಂಭ್ರಮದಿಂದ ಆಚರಣೆ ಮಾಡ್ತಾನೆ. ಅದು ಕಣ್ ಖಂಡಿತ ಅದು ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಅವನ ಒಂದು ಏನು ಆಸೆ ಅದನ್ನು ಪೂರೈಸ್ತಿರ್ತಲ್ಲ, ಅದನ್ನು ಅದನ್ನ ನಾವು ಸವಿಲಿಕ್ಕೆ ಬಹಳ ಖುಷಿ ಆಗತ್ತೆ ವೀಕ್ಷಕರೇ. ಯಾಕಂದ್ರೆ ಮಾನವನಿಗೆ ಆಸೆ ಜಾಸ್ತಿ, ಹಾಗಾಗಿ ಎಷ್ಟಿದೆಯೋ ಅಷ್ಟರಲ್ಲಿ ಅವನು ತೃಪ್ತಿ ಪಡ್ತಿರ್ತಾನಲ್ಲ, ಅದು ತುಂಬಾ ಸಂತೋಷ ಕೊಡ್ತದೆ. ಇನ್ನು ಈ ಯುಗಾದಿ ಹಬ್ಬವನ್ನ ಹಲವಾರು ಪ್ರಾಂತ್ಯಗಳಲ್ಲಿ ಕೂಡ ಆಚರಣೆ ಮಾಡ್ತಾರೆ ಅಂತ ಹೇಳಿದೆ. ಹಲವಾರು ನಾಮಗಳಿಂದ ಈ ಒಂದು ಹಬ್ಬವನ್ನ ಆ ನಾಮಕಗೊಳ್ತದೆ ಅಂತ ಹೇಳ್ಬೋದು. ಹಾಗೆ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಮೂವತ್ತರಂದು ಭಾನುವಾರದ ದಿನದಂದು ಈ ಒಂದು ಹಬ್ಬವನ್ನ ನಾವು ಆಚರಿಸ್ತೇವೆ. ಯುಗಾದಿಯ ಸಮಯದಲ್ಲಿ ಜನರು ತಮ್ಮ ತಮ್ಮ ಮನೆಗಳನ್ನು ಸ್ವಚ್ಛ ಮಾಡಿಕೊಂಡು ಅಲಂಕಾರ ಸಿಂಗರಿಸಿಕೊಡ್ತಾರೆ. ಹಾಗೆ ಮನೆಯಲ್ಲಿ ಹೊಸ ಹೊಸ ವಸ್ತುಗಳನ್ನು ಕೂಡ ವಸ್ತುಗಳನ್ನು ಕೂಡ ಖರೀದಿ ಮಾಡುವಂತಹ ಒಂದು ವಿಚಾರದಲ್ಲಿರ್ತಾರೆ, ಖರೀದಿ ಕೂಡ ಮಾಡ್ತಾರೆ. ಯಾಕಂದ್ರೆ ಹೊಸ ವರ್ಷ, ಏ ನಮ್ಮಲ್ಲಿ ಅದು ತಗೊಂಡ್ವಿ, ನಮ್ಮಲ್ಲಿ ಫ್ರಿಜ್ ತಗೊಂಡ್ವಿ, ನಾವು ಸೈಟ್ ತಗೊಂಡ್ವಿ, ನಾವು ರೆಡಿ ಕಟ್ಟಿದ ಮನೆ ತಗೊಂಡ್ವಿ, ಈ ರೀತಿ ಅವರ ಒಂದು ಆಸೆಯನ್ನ ಪೂರ್ಣಗೊಳ್ಳುವಂತಹ ಒಂದು ಈ ಒಂದು ದಿನ ಅಂತ ಹೇಳ್ಬೋದು. ಇನ್ನು ಈ ಒಂದು ದ್ವಾದಶಿ ರಾಶಿಗಳಲ್ಲಿ ಮೊಟ್ಟ ಮೊದಲನೇದಾಗಿರುವಂತಹ ರಾಶಿ ಈ ಒಂದು ಮೇಷರಾಶಿ. ಈ ಒಂದು ರಾಶಿಯವರಿಗೆ ಅವರ ಆದಾಯ, ವ್ಯಯ, ರಾಜಯೋಗ, ಅವಮಾನ ಹೇಗಿದೆ ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ವೀಕ್ಷಕರೇ. ಈ ಒಂದು ಮೇಷರಾಶಿ ವಿಶ್ವವಸು ಸಂವತ್ಸರ ಪ್ರಕಾರ ಈ ವರ್ಷ ಇವರ ಒಂದು ಆದಾಯ ಎರಡಿದೆ, ವ್ಯಯ ಹದಿನಾಲ್ಕಿದೆ, ರಾಜಯೋಗ ಐದಿದೆ, ಅವಮಾನ ಏಳಿದೆ. ಗಾಬರಿ ಪಡಬೇಡಿ ವೀಕ್ಷಕರೇ, ಖಂಡಿತ ಚೆನ್ನಾಗಿದೆ. ಯಾಕಂದ್ರೆ ಆದಾಯ ನೋಡಿದ ಕೂಡಲೇ ಏನಪ್ಪಾ ಅಂತ ಹೇಳ್ತಾರೆ, ಖಂಡಿತ ಹೆದರಬೇಡಿ, ಚೆನ್ನಾಗಿದೆ. ಆದ್ರೆ ಅದನ್ನೆಲ್ಲವೂ ಕೂಡ ನಿಮ್ಮ ಒಂದು ಕೈಲಿ ಇರ್ತದೆ. ಖರ್ಚು, ವೆಚ್ಚ, ಹಣ ಗಳಿಕೆ ಹೇಗ್ ಮಾಡ್ಕೋಬೇಕು ಇವೆಲ್ಲವೂ ಕೂಡ ತಮ್ಮ ತಮ್ಮ ಒಂದು ಕೈಲಿರ್ತದೆ. ಹಾಗಾಗಿ ಆದಾಯ ನೋಡಿ ಹೆದರಬೇಡಿ, ಹಾಗೆ ವ್ಯಯ ಕೂಡ ನೋಡಿ ಅದು ಕೂಡ ಗಾಬರಿ ಪಡಬೇಡಿ. ಇನ್ನು ಮೇಷರಾಶಿಯವರು ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಸೂರ್ಯನು ಮೇಷರಾಶಿಯಲ್ಲಿ ಸಾಗುವನು. ಏಪ್ರಿಲ್ ಮಾಸದಲ್ಲಿ ಗುರು ಪ್ರವೇಶಿಸುವನು. ಇನ್ನೊಂದೆಡೆ ರಾಹು ಮತ್ತು ಕೇತುಗಳ ಪ್ರಭಾವದಿಂದಾಗಿ ಮೇಷರಾಶಿಯ ಜನರು ಮಿಶ್ರ ಫಲಿತಾಂಶವನ್ನು ಪಡೆಯುತ್ತಾರೆ ಎಂದು ತಿಳಿಸಲ ತಿಳಿಸಬಹುದಾಗಿದೆ. ಹಾಗೆ ಈ ರಾಶಿಯ ಅಧಿಪತಿ ಶನಿ ಶನಿಯು ಉತ್ತಮ ಸ್ಥಾನದಲ್ಲಿರ್ತಾನೆ. ಹಾಗಾಗಿ ಈ ರಾಶಿಯವರ ಪ್ರಮುಖ ಕಾರ್ಯಗಳು ಕೂಡ ಪೂರ್ಣಗೊಳ್ಳುತ್ತದೆ. ಹಾಗೆ ಈ ರಾಶಿಯವರು ತಮ್ಮ ಒಂದು ಆದಾಯ ಹೆಚ್ಚಿಸಿಕೊಳ್ಳುವುದಕ್ಕೋಸ್ಕರ ಉತ್ತಮವಾದಂತಹ ಅವಕಾಶಗಳನ್ನು ಕೂಡ ಅವರು ಪಡೆಯುತ್ತಾರೆ. ಆದರೆ ಹಣಕಾಸಿನ ವ್ಯವಹಾರದಲ್ಲಿ ಬಹಳಷ್ಟು ಜಾಗರೂಕರೆ ಜಾಗರೂಕತೆಯಾಗಿರ್ಬೇಕಾಗ್ತದೆ, ಇಲ್ಲವಾದರೆ ಕಳೆದುಕೊಳ್ಬೇಕಾಗ್ತದೆ. ಇದು ಸ್ವಲ್ಪ ಹುಷಾರಾಗಿರ್ಬೇಕು. ಇನ್ನು ಈ ರಾಶಿಯ ಜನರು ತಮ್ಮ ಒಂದು ಕೌಟುಂಬಿಕ ಜೀವನದಲ್ಲಿ ಕೆಲವು ಏರಿಳಿತಗಳನ್ನು ಕೂಡ ಎದುರಿಸಬೇಕಾಗ್ತದೆ. ಈ ಒಂದು ಅವಧಿಯಲ್ಲಿ ನೀವು ಪರಿಣಾಮಕಾರಿಯಾಗಿ ಸಂವಹನ ನಡೆಸಬೇಕು. ಏಕೆಂದರೆ ಪ್ರೀತಿ ಪಾತ್ರರೊಂದಿಗೆ ಕೆಲವು ತಪ್ಪು ಗ್ರಹಿಕೆಗಳು ಮತ್ತು ಜಗಳಗಳು ಸಂಭವಿಸಬಹುದು. ಇನ್ನು ಈ ರಾಶಿಯ ವಿದ್ಯಾರ್ಥಿಗಳು ಈ ವರ್ಷ ನಡೆಯಲಿರುವ ನಡೆಯಲಿರುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡೆಯಬೇಕಾದರೆ ಅವರು ಸ್ವಲ್ಪ ಮಟ್ಟಿಗೆ ಕಠಿಣ ಪರಿಶ್ರಮ ಕೂಡ ವಹಿಸಬೇಕು. ಆದರೆ ವಿದ್ಯಾರ್ಥಿಗಳು ಬಹಳ ಉತ್ಸಾಹದಿಂದ ಸವಾಲುಗಳನ್ನು ಕೂಡ ಎದುರಿಸ್ತಾರೆ. ಗ್ರೇಟ್, ಖಂಡಿತ. ಯಾಕಂದ್ರೆ ವಿದ್ಯಾರ್ಥಿಗಳು ಈ ರೀತಿಯಾದಂತಹ ಒಂದು ಮನಸ್ಸಲ್ಲಿ ತಮ್ಮ ಒಂದು ಮನೋಭಾವನೆ ಇಟ್ಕೊಂಡ್ರೆ ಅವ್ರು ಎಂತದೇ ಬಂದ್ರು ಕೂಡ ನಾನು ಸವಾಲು ಎದುರಿಸ್ತೀನಿ ಅನ್ನುವಂತಹ ಒಂದು ಅವ್ರಿಗೆ ಕಾನ್ಫಿಡೆನ್ಸ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರು ವಿನ್ ಆಗ್ತಾರೆ ಅಂತ ಹೇಳ್ಬೋದು. ಇನ್ನು ವೃತ್ತಿ ಜೀವನ ಜೀವನದಲ್ಲಿ ನೋಡೋದಾದ್ರೆ ಕೆಲವು ಸಕಾರಾತ್ಮಕ ಫಲಿತಾಂಶಗಳನ್ನು ಕೂಡ ಪಡೆಯುವಂತಹ ಸಾಧ್ಯತೆ ಇದೆ. ಹಾಗೆ ನಿರುದ್ಯೋಗಿಗಳಿಗೆ ಹೊಸ ಅವಕಾಶಗಳು ಕೂಡ ದೊರಕುವಂತಹ ನಿರೀಕ್ಷೆ ಇದೆ. ಇನ್ನು ಈಗಾಗಲೇ ಉದ್ಯೋಗದಲ್ಲಿರುವವರು ತಮ್ಮ ಒಂದು ವೃತ್ತಿಗೆ ಸಂಬಂಧಿಸಿದಂತೆ ಸ್ವಲ್ಪ ತಾಳ್ಮೆಯಿಂದ ಕೆಲಸ ಮಾಡಬೇಕಾಗುತ್ತೆ ಅಂತ ಹೇಳಿ ತಿಳಿಸಲಾಗಿದೆ. ಯಾಕಂದ್ರೆ ಯಾವುದೇ ಒಂದು ವಿಚಾರದಲ್ಲಿ ಹಠಾತ್ ಆದಂತಹ ನಿರ್ಧಾರ ತೆಗೆದುಕೊಂಡ್ರೆ ಅವರಿಗೆ ತುಂಬಾ ಅದು ನಕಾರಾತ್ಮಕ ಫಲಿತಾಂಶ ಒದಗಬಹುದು ಅಂತ ಕೂಡ ಎಚ್ಚರಿಕೆ ನೀಡಿದೆ. ಹಾಗಾಗಿ ವೀಕ್ಷಕರೇ, ಈ ಒಂದು ರಾಶಿಯವರು ಸ್ವಲ್ಪ ಮಟ್ಟಿಗೆ ತಾಳ್ಮೆ ಸ್ವಲ್ಪ ಹೆಚ್ಚಾಗಿ ಅವರಿಗೆ ಇದ್ರೆ ತುಂಬಾ ಅನುಕೂಲ ಅವರಿಗೆ ಅಂತ ಕೂಡ ಹೇಳ್ಬೋದು. ಯಾವುದೇ ರೀತಿ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ವಾದ ವಿವಾದ ಯಾವುದೇ ಎಂತದೇ ಒಂದು ಕಠಿಣ ನಿರ್ಧಾರ ತೆಗೆದುಕೊಳ್ಬೇಕಾದ್ರೂ ಕೂಡ ಸ್ವಲ್ಪ ತಾಳ್ಮೆಯಿಂದ ಇದ್ರೆ ಎಲ್ಲವೂ ಕೂಡ ಸರಳ ಆಗ್ತದೆ ಅಂತ ಹೇಳ್ಬೋದು. ಆದ್ರೆ ಆ ಒಂದು ವಿಷಯದಲ್ಲಿ ಸ್ವಲ್ಪ ಮಟ್ಟಿಗೆ ಹಠಾತ್ ಆದಂತಹ ಒಂದು ನಿರ್ಧಾರ ತೆಗೆದುಕೊಳ್ಬೇಡಿ ಅಂತ ಹೇಳಿ ತಿಳಿಸಲಾಗಿದೆ. ಆದಷ್ಟು ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಕೆಲವೊಂದು ಮಾತುಗಳಾಗ್ಲಿ, ಕೆಲವೊಂದು ವಾದ ವಿವಾದಗಳಲ್ಲಾಗ್ಲಿ, ಸಂಬಂಧಗಳಲ್ಲಾಗ್ಲಿ, ವೃತ್ತಿಗಳಲ್ಲಾಗ್ಲಿ, ಯಾವುದೇ ಒಂದು ವಿಚಾರದಲ್ಲಾಗ್ಲಿ ಈ ಒಂದು ರಾಶಿ ಸ್ವಲ್ಪ ಮಟ್ಟಿಗೆ ಎಚ್ಚರವಾಗಿರಬೇಕು. ಇನ್ನು ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ತುಂಬಾ ಮುಖ್ಯ. ಈ ರಾಶಿಯವರು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ಎದುರಿಸಬಹುದಾಗಿದೆ. ಯಾಕಂದ್ರೆ ಹವಾಮಾನಕ್ಕೆ ತಕ್ಕ ಹಾಗೆ ತಮ್ಮ ತಮ್ಮ ಪ್ರಾಂತ್ಯಗಳಲ್ಲಿ ಕೆಲವರಿಗೆ ಸಮಸ್ಯೆ ಸಣ್ಣ ಪುಟ್ಟದಾಗಿ ಆಗ್ತದೆ. ಆದ್ದರಿಂದ ಆರೋಗ್ಯಕರ ಆಹಾರವನ್ನು ಸೇವಿಸಿ, ನಿಯಮಿತ ವ್ಯಾ ವ್ಯಾಯಾಮ ಮಾಡಿ ಮತ್ತು ವಿಶ್ರಾಂತಿ ಕೂಡ ಪಡೆಯುವಂತಹ ಒಂದು ಅದ ಒಂದು ದಿನಚರಿ ನೀವು ಇಟ್ಕೋಬೇಕಾಗತ್ತೆ. ಯಾಕಂದ್ರೆ ಬರೀ ದುಡಿಯೋದೇ ದುಡಿಯೋದೇ ಅಂತಂದ್ರೆ ವಿಶ್ರಾಂತಿ ಕೂಡ ಮನುಷ್ಯಗೆ ಅತ್ಯಗತ್ಯ. ಹಾಗಾಗಿ ವಿಶ್ರಾಂತಿ ಕೂಡ ಪಡೆಯಬೇಕಾಗುತ್ತೆ. ಇನ್ನು ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಕಂಡು ಬಂದರೂ ಇದನ್ನ ನಿರ್ಲಕ್ಷಿಸದೆ ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ಅದನ್ನ ತೋರಿಸ್ಕೊಳ್ಳಿ, ಅದರ ಬಗ್ಗೆ ನೀವು ಗಮನ ಕೊಡಿ, ವೈದ್ಯರಿಗೆ ಸಂಪರ್ಕಿಸಿ ಅಂತ ಹೇಳಿ ನಾವು ಹೇಳ್ಬಹುದಾಗಿದೆ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಈ ರಾಶಿಯವರಿಗೆ ಧ್ಯಾನ ಮತ್ತು ಯೋಗ ಯೋಗ ಅತ್ಯಂತ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇದರಿಂದ ಎಷ್ಟೋ ಒಂದು ನಿಮ್ಮ ಒಂದು ಆರೋಗ್ಯದಲ್ಲಿ ಸುಧಾರಣೆ ಕೂಡ ಆಗಬಹುದಾಗಿದೆ. ಮೆಡಿಟೇಷನ್ ಕೂಡ ಮಾಡ್ತಾರೆ. ಈ ರೀತಿಯಾಗಿ ಮಾಡಿದ್ರೆ ಬಹಳಷ್ಟು ರೀತಿಯಲ್ಲಿ ಏನು ಒಂದು ಚಿಂತಾಕ್ರಾಂತಿಯಲ್ಲಿ ಮುಳುಗಿರ್ತಾರಲ್ಲ ಅಂಥವ್ರಿಗೆ ಅದರಿಂದ ನಾವು ಹೊರಗೆ ಬರ್ಬೋದು. ಈ ರೀತಿಯಾಗಿ ಇದು ಬಹಳ ಸೂಕ್ತ ಅಂತ ಹೇಳಿ ಇದನ್ನ ತಿಳಿಸಲಾಗಿದೆ. ಯಾಕಂದ್ರೆ ಧ್ಯಾನ ಮತ್ತು ಯೋಗ ಕೆಲವೊಂದು ವಿಷಯಗಳಲ್ಲಿ ಬಹಳಷ್ಟು ನಮಗೆ ಹೆಲ್ಪ್ ಮಾಡ್ತದೆ ಅಂತ ಕೂಡ ಹೇಳ್ಬೋದು. ಹಾಗಾಗಿ ವೀಕ್ಷಕರೇ, ಈ ರೀತಿಯಾಗಿದೆ ನಮ್ಮ ಒಂದು ವಾರ್ಷಿಕ ಭವಿಷ್ಯ. ಯಾವುದು ಕೂಡ ನಾವು ಆ ಭಯ ಪಡುವಂತ ಯಾವುದೇ ವಿಷಯ ಇಲ್ಲ, ಎಲ್ಲವೂ ಕೂಡ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ವೈವಾಹಿಕ ಜೀವನದಲ್ಲಾಗಲಿ ವೃತ್ತಿಯಲ್ಲಾಗಲಿ ಪ್ರತಿಯೊಬ್ಬರಿಗೂ ಸಹ ಅಷ್ಟೇ, ತಮ್ಮ ತಮ್ಮ ಒಂದು ವ್ಯಾಪಾರ ಕ್ಷೇತ್ರಗಳಲ್ಲಿ. ಯಾಕಂದ್ರೆ ಹಲವಾರು ರೀತಿಯ ಜನರು ಹಲವಾರು ರೀತಿಯಾದಂತಹ ಒಂದು ವೃತ್ತಿಯನ್ನು ಮಾಡ್ತಿರ್ತಾರೆ. ಕೆಲವರು ರೈತರು ಇರ್ಬೋದು, ಕೆಲವರು ದೊಡ್ಡ ದೊಡ್ಡದಾಗಿಂತಹ ಆಫೀಸರ್ ಇರ್ಬೋದು, ಹಲವಾರು ಬ್ರಾಂಚ್ಗಳು ಕೂಡ ಇರ್ಬೋದು. ಯಾರಿಗೇ ಆಗ್ಲಿ ಈ ಒಂದು ರಾಶಿಯಲ್ಲಿರುವಂತರಿಗೆ ಯಾವುದು ಕೂಡ ಆ, ಅವರಿಗೆ ಆ, ಸಮಸ್ಯೆ ಬರೋದಿಲ್ಲ. ಕೆಲವೊಂದು ಸಮಸ್ಯೆಗಳು ಬರ್ತದೆ, ಇಲ್ಲ ಅಂದಿಲ್ಲ. ಯಾಕಂದ್ರೆ ಸಮಸ್ಯೆ ಇಲ್ಲ ಅಂದ್ರೆ ಮಾನವ ಇರ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಚಿಕ್ಕ ಪುಟ್ಟ ಸಮಸ್ಯೆಗಳು ಬಂದ್ರು ಕೂಡ ಅದನ್ನ ನಾನು ನಿಮಗೆ ಯಾವ ರೀತಿಯಂತ ಒಂದು ಪರಿಹಾರ ಕೂಡ ನಮಗೆ ತಿಳಿಸ್ಕೊಡ್ತಾನೆ. ಇನ್ನು ಯಾವುದೇ ಒಂದು ವಿಷಯದಲ್ಲಾದ್ರೂ ಕೂಡ ಹಠಾತ್ತಾಗಿ ನಿರೋ ನಿರ್ಧಾರ ತೆಗೆದುಕೊಳ್ಬೇಕಪ್ಪ ಅಂತಂದ್ರೆ ಅದನ್ನ ಸ್ವಲ್ಪ ನೀವು ಯೋಚನೆ ಮಾಡಿ ತೆಗೆದುಕೊಳ್ಬೇಕಾಗ್ತದೆ. ಇನ್ನು ಶನಿ ಭಗವಂತ ನಮ್ಮಲ್ಲಿ ಇದ್ದಾನೆ ಅಂತಂತಂದ್ರೆ ಶನಿ ಭಗವಂತ ಯಾವತ್ತು ನಮ್ಮನ್ನ ಕೇಡು ಮಾಡೋದಿಲ್ಲ, ಯಾವತ್ತು ನಮಗೆ ಕೆಟ್ಟದನ್ನ ಬಯಸೋದಿಲ್ಲ. ಯಾಕಂದ್ರೆ ಶನಿ ಭಗವಂತ ಯಾವತ್ತು ನಮ್ಮನ್ನ ಹಿಂದೆ ಬೆನ್ನುಗಾವಲಾಗಿ ಕಾಯ್ತಿರ್ತಾನೆ. ಯಾಕಂದ್ರೆ ಹಲವಾರು ಜನ ನಮಗೆ ಕೇಳ್ತಿರ್ತಾರೆ, ಶನಿ ಅಂದ್ರೆ ಅಯ್ಯೋ ದೇವ ನಮಗೆ ಶನಿ ಹತ್ತುತ್ತಾ ಅಂತ ಕೇಳ್ತಾರೆ. ಖಂಡಿತ ಶನಿ ಭಗವಂತ ಅವನು ಕೆಟ್ಟದನ್ನ ಮಾಡೋದಿಲ್ಲ. ಯಾಕಂದ್ರೆ ಕೆಟ್ಟದನ್ನ ಯಾವಾಗ ಯಾಕೆ ಕೆಟ್ಟದ್ದನ್ನ ನಮಗೆ ಶನಿ ಭಗವಂತ ಕೊಟ್ಟಿದ್ದಾರೆ ಅಂತಂದ್ರೆ ನಾವು ಮಾಡಿರುವಂತಹ ಕರ್ಮಗಳು ಏನಿದೆಯಲ್ಲ ಅದನ್ನೆಲ್ಲವೂ ಕೂಡ ಜೋಡಿಸಿ ಈ ಒಂದು ಶನಿ ಭಗವಂತ ನೀನ್ ಇದನ್ನ ಕ್ಲಿಯರ್ ಮಾಡು ಅಂತ ಹೇಳಿ ಭಗವಂತ ಕೊಟ್ಟಿರ್ತಾನೆ. ಅವನಿಗೆ ಅದನ್ನ ಆ ಜವಾಬ್ದಾರಿ ವಹಿಸಿರ್ತಾನೆ. ಹಂಗಾಗಿ ಆಗ ಅವನು ಏನ್ ಮಾಡ್ತಾನೆ, ಒಂದೊಂದಾಗಿ ಒಂದೊಂದಾಗಿ ತೆಗಿತಾ ಬರ್ತಾನೆ, ನಮ್ಮಲ್ಲೆಲ್ಲ ಕ್ಲಿಯರ್ ಮಾಡ್ತಾ ಹೋಗ್ತಾನೆ ನಮ್ಮ ಕರ್ಮಗಳನ್ನ. ಆ ಕರ್ಮಗಳನ್ನ ಕ್ಲಿಯರ್ ಮಾಡುವಂತಹ ಸಮಯದಲ್ಲಿ ಶನಿ ಭಗವಂತನ ಒಂದು ಹೆಸರಲ್ಲಿ ಆ ಪಂಚಮ ಶನಿ, ಅಷ್ಟಮ ಶನಿ ಈ ರೀತಿಯಾಗಿ ನಾವು ಹೇಳ್ಕೊಂಡು ಹೋಗ್ತೀವಿ. ಅಯ್ಯೋ ಶನಿ ಕಾಟಪ್ಪ ಅದಕ್ಕೆ ಅಂತ ಹೇಳ್ತಾರೆ. ಆದ್ರೆ ಅದನ್ನೆಲ್ಲವೂ ಕೂಡ ನಾವೇ ಮಾಡಿರೋ ಮಾಡಿಕೊಳ್ಳಿರುವಂತಹ ಕರ್ಮಗಳಲ್ವಾ. ಹಾಗೆ ಶನಿ ಭಗವಂತ ಕೂಡ ಒಳ್ಳೇದೇ ಮಾಡ್ತಾನೆ. ಇನ್ನು ನಮಗೆ ಶನಿ ಭಗವಂತ ಬೆನ್ನೆಲುಬಾಗಿ ಇದ್ದಾನೆ ಅನ್ನುವಂತಹ ಒಂದು ವಿಚಾರದಲ್ಲಿ ಈ ಒಂದು ವಾರ್ಷಿಕ ಭವಿಷ್ಯ ನಾವು ನೋಡಿದ್ದೇವೆ. ಹಾಗಾಗಿ ಯಾವುದೇ ರೀತಿಯಲ್ಲೂ ಕೂಡ ನಮಗೆ ಆದಾಯ ಕಡಿಮೆ ಇದೆಯಪ್ಪ ಅಂತ ಹೇಳಿ ಚಿಂತೆಗೊಳಗಾಗಬೇಡಿ, ಎಲ್ಲವೂ ಕೂಡ ಸರಿ ಹೋಗ್ತದೆ. ತಮ್ಮ ಒಂದು ಖರ್ಚು ತಮ್ಮ ಒಂದು ಹತೋಟಿಯಲ್ಲಿ ಇಟ್ಕೊಂಡು ಮಾಡಿದ್ರೆ ಖಂಡಿತ ಎಲ್ಲವೂ ಕೂಡ ನಿಮ್ಮ ಒಂದು ಜೀವನ ಸುಧಾರಣೆ ಆಗ್ತದೆ, ಒಳ್ಳೇದಾಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಮತ್ತೊಮ್ಮೆ ಎರಡ್ ಸಾವಿರದ ಇಪ್ಪತ್ತೈದರ ಯುಗಾದಿ ಹಬ್ಬದ ಪ್ರತಿಯೊಬ್ಬರಿಗೂ ಸಹ ನನ್ನ ಎಲ್ಲ ಆತ್ಮೀಯ ಪ್ರೀತಿಯ ವೀಕ್ಷಕರಿಗೆಲ್ಲರೂ ಸಹ ಈ ಒಂದು ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.